ಸಂಬಂಧಪಟ್ಟ ಇಲಾಖೆಯವರು ಶಾಲೆಗೆ ಸೇರಿಸುವ ಮುಖಾಂತರ ಅವ್ರನ್ನ ವಿದ್ಯಾಭ್ಯಾಸದ ಕಡೆಗೆ ಕಳಿಸ್ಕೊಡ್ತಾರೆ. ಮಕ್ಕಳ ಸಹಾಯವಾಣಿ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸುವುದು. ಹಿರಿಯ ನಾಗರಿಕ 2007ರ ಕಾಯ್ದೆ ಬಗ್ಗೆ ತಮ್ಮ ಮಕ್ಕಳಿಂದ ನೊಂದ ಹಿರಿಯ ನಾಗರಿಕರಿಗೆ ರಕ್ಷಣೆಯನ್ನು ನೀಡುವುದು. ಹಿರಿಯ ನಾಗರಿಕ ಬಗ್ಗೆ ಇರುವ ಸಹಾಯವಾಣಿ ನಂಬರ್ಗಳನ್ನು ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಅಂಟಿಸುವುದು. ಭಾರತ ದೇಶದಲ್ಲಿ ಯಾವುದೇ ನ್ಯಾಯಾಲಯದಲ್ಲಿ ಇರುವ ತಾಲೂಕು ಕಾನೂನು ಸೇವೆಗಳ ಸಮಿತಿಯಲ್ಲಿ ತಮ್ಮ ಸೇವೆಗಳನ್ನು ಪಡೆದುಕೊಳ್ಳಬಹುದು. ಮಕ್ಕಳ ಮೇಲೆ ಆಗುವ ಲೈಂಗಿಕ ದೌರ್ಜನ್ಯವನ್ನು ಸಹ ತಡೆಯುವುದು. ಸರ್ವೋಚ್ಚ ನ್ಯಾಯಾಲಯದ ಡೈರಿ ಸಂಖ್ಯೆ 22553/23ರ ಆದೇಶದಲ್ಲಿ ಸರ್ಕಾರಿ, ಅರೆ ಸರ್ಕಾರಿ ಮತ್ತು ಇತರೆ ಸಂಘ ಸಂಸ್ಥೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಎಂದು ಪೋಸ್ಕೋ ಕಾಯ್ದೆ 2013ರ ಪ್ರಕಾರ ಆಂತರಿಕ ದೂರು ಸಮಿತಿಯನ್ನು ರಚನೆ ಮಾಡಿರುತ್ತಾರೆ. ಅದರಲ್ಲಿ ನೊಂದ ಹೆಣ್ಣು ಮಕ್ಕಳು ತಮ್ಮ ದೂರುಗಳನ್ನು ದಾಖಲು ಮಾಡಬಹುದು. ನ್ಯಾಯಾಲಯದಲ್ಲಿರುವ ಪ್ರಕರಣವನ್ನು ಅಥವಾ ದಾವೆಯನ್ನು ಮಧ್ಯಸ್ಥಿಕಾ ಕೇಂದ್ರದ ಮೂಲಕ ರಾಜಿ ಸಂಧಾನಗಳು ಮಾಡಿಕೊಳ್ಳುವಲ್ಲಿ ಕಾನೂನಿನಲ್ಲಿ ಅವಕಾಶ ಇರುತ್ತದೆ. ರಸ್ತೆ ಅಪಘಾತ ಆದ ಗಾಯಾಳುಗಳಿಗೆ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಹಣವನ್ನು ಒಂದು ತಿಂಗಳ ಒಳಗಾಗಿ ಇಲಾಖೆಯಿಂದ ಹಣವನ್ನು ಒಂದು ತಿಂಗಳ ಒಳಗಾಗಿ ಪಡೆದುಕೊಳ್ಳಬಹುದು. ಮತ್ತು ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಮಾದಕ ವಸ್ತುಗಳ ಬಗ್ಗೆ ಅರಿವನ್ನು ಮೂಡಿಸುವುದು. ಯಾವುದೇ ಸಮಯದಲ್ಲಿ ತಮಗೆ ತಾವು ರಕ್ಷಣೆಯನ್ನು ಮಾಡಿಕೊಳ್ಳಲು ಹತ್ತಿರದ ಪೊಲೀಸ್ ಠಾಣೆ ಸಹಾಯವಾಣಿ ನಂಬರ್ ಸಂಖ್ಯೆ 112 ಅಥವಾ 100 ಕರೆಯನ್ನು ಮಾಡಿದಾಗ ಅವರು 10 ನಿಮಿಷದಲ್ಲಿ ತಾವು ಇದ್ದ ಸ್ಥಳಕ್ಕೆ ಬಂದು ದೂರು ದಾಖಲೆ ಮಾಡಿಕೊಂಡು ತಮ್ಮ ಸಮಸ್ಯೆಯಿಂದ ರಕ್ಷಣೆಯನ್ನು ನೀಡುತ್ತಾರೆ. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ನಿಮ್ಗೇನಾದರೂ ಕಾನೂನು ಸೇವೆಗಳ ಪ್ರಾಧಿಕಾರದ ಒಂದು ಸಹಾಯ ಬೇಕು ಅಂತಂದರೆ ಸಹಾಯವಾಣಿ ಸಂಖ್ಯೆ 0080221111729ಕ್ಕೆ ಕರೆ ಮಾಡ್ಬೋದು. ಅದೇ ರೀತಿ ಜಿಲ್ಲಾ ಕಾನೂನಿನ ಸೇವೆಗಳ ಪ್ರಾಧಿಕಾರ ಸಹಾಯವಾಣಿ 080, ಹಿರಿಯ ನಾಗರಿಕರ ಸಹಾಯವಾಣಿ 1090 ಮತ್ತು 1456, ಮಕ್ಕಳ ಸಹಾಯವಾಣಿ 1098 ಅಥವಾ 112, ತಾಲೂಕು ಕಾನೂನು ಸೇವೆಗಳ ಸಮಿತಿ ಆನೇಕಲ್ 95, ಮೊಬೈಲ್ ಸಂಖ್ಯೆ 9591615228. ಇದು ಪ್ರತಿದಿನ ಬೆಳಗ್ಗೆ 10ರಿಂದ 5 ಗಂಟೆಯವರೆಗೆ ಕೆಲಸ ನಿರ್ವಹಿಸುತ್ತದೆ. ಮತ್ತು ಇನ್ನು ಈ ಒಂದು ಅಂಕೆಗಳು, ಇದು ಫೋನ್ ನಂಬರ್ಸ್ ಅದು ಬೇಕಾಗಿದ್ದರೆ ಗ್ರಾಮ ಪಂಚಾಯಿತಿ ಅಧಿಕಾರಿ ಹತ್ರಕ್ಕೆ ನಾವು ಕೊಟ್ಟಿರ್ತೇವೆ, ಅಲ್ಲಿ ಸಹ ತಾವು ತೆಗೆದುಕೊಳ್ಳಬಹುದು. ಇಷ್ಟು ಮಾಹಿತಿ.